ನಮಸ್ಕಾರ. ಯಾವುದೋ ಒಂದು ಅಗೋಚರವಾದ ಶಕ್ತಿ ನಿಮ್ಮನ್ನು ಸದಾ ಕಾಯ್ತಿರುತ್ತೆ. ಯಾವುದದು ಅಗೋಚರವಾದ ಶಕ್ತಿ ಈ ರಾಶಿ ನಕ್ಷತ್ರದವರಿಗೆ ಅಂತಂದರೆ, ಖಂಡಿತವಾಗ್ಲೂ ನೀವು ಯೂಸ್ ಮಾಡುವ ಮೊಬೈಲ್ ನಂಬರ್. ಪ್ರತಿಯೊಬ್ಬರು ಮೊಬೈಲ್ನ ಫೋನ್ಸ್ ಯೂಸ್ ಮಾಡ್ತೀರಾ, ಒಂದು ಮೊಬೈಲ್ ಸಂಖ್ಯೆ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ. ನೋಡಿ, ನಿಮ್ಮ ನಿಮ್ಮ ಮೊಬೈಲ್ ನಂಬರುಗಳಲ್ಲಿ ಎರಡು ಪಕ್ಕ ನಾಲ್ಕನೇ ನಂಬರ್ ಬಂದಿರೋದು, ಅಕ್ಕಪಕ್ಕ ಎರಡರ ಪಕ್ಕ ನಾಲ್ಕು ಬಂದಿರೋದು, ಎರಡರ ಪಕ್ಕ ಏಳು ಬಂದಿರೋದು, ಎರಡರ ಪಕ್ಕ ಎಂಟು ಬಂದಿರೋದು, ಸ್ಟಾರ್ಟಿಂಗನ್ನು ಬಂದಿರಲಿ, ಎಂಡಿಂಗನ್ನು ಬಂದಿರಲಿ, ಮಧ್ಯದಲ್ಲನ್ನು ಬಂದಿರಲಿ, ಎಲ್ಲಾದರೂ ಈ ನಂಬರ್ಸ್ಗಳು ಬಂದರೆ ಖಂಡಿತವಾಗ್ಲೂ ಹಣಕಾಸಿನ ಒಂದು ಸಮಸ್ಯೆಗಳು ಉಲ್ಬಣ ಆಗೋ ಲಕ್ಷಣಗಳಿರುತ್ತೆ. ಸಾಲಬಾಧೆಗಳು, ದುಡ್ಡಿನ ಸಮಸ್ಯೆ, ಆಸ್ತಿ ವಿಚಾರದಲ್ಲಿ ಸಮಸ್ಯೆಗಳು. ಅರ್ಥ ಆಯ್ತಾ? ನೀವು ದುಡ್ಡಿಸ್ಕೊಂಡು ಸಾಲ ಇನ್ನೊಬ್ಬರಿಗೆ ಕೊಡೋಕ್ಕಾಗಲ್ಲ, ನಿಮ್ಮ ಹತ್ರ ಇಸ್ಕೊಂಡು ಅವರು ನಿಮಗೆ ಸತಾಯಿಸ್ತಿರ್ತಾರೆ. ಸಾಂಸಾರಿಕ ವಿಚಾರದಲ್ಲಿ, ವೈವಾಹಿಕ ವಿಚಾರದಲ್ಲಿ, ಗಂಡ ಹೆಂಡತಿ ನಡುವೆ ಇರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು, ಮತ್ತು ನಿಮ್ಮ ಮಕ್ಕಳ ವಿಚಾರದಲ್ಲಿರ್ಬೋದು, ಅರ್ಥ ಆಯ್ತಾ? ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ಕೃಷಿ ವ್ಯವಸಾಯದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಫಿಲಿಮ್ ಲ್ಯಾಂಡಲ್ಲಿರ್ಬೋದು, ಆ ವಿಚಾರ ಈ ವಿಚಾರ ಅಂತ ಇಲ್ಲ, ಅರ್ಥ ಆಯ್ತಾ? ಎಲ್ಲ ವಿಚಾರದಲ್ಲೂ ಸ್ವಲ್ಪ ನೋವುಗಳು ತಂದು ಒಡ್ಡುತ್ತೆ, ದುಃಖ ತಂದು ಒಡ್ಡುತ್ತೆ, ವಿಪರೀತ ಚಿಂತೆಗಳು ಕಾಡ್ತಾ ಇರ್ತವೆ, ವಿಪರೀತ ಆಲೋಚನೆಗಳು ಮಾಡ್ತಾ ಇರ್ತಾರೆ, ಕಣ್ಣೀರುಗಳು ಹಾಕೋ ಪ್ರಸಂಗಗಳು ಖಂಡಿತವಾಗ್ಲೂ ಉಲ್ಬಣ ಆಗೇ ಆಗುತ್ತೆ. ಯಾಕೆಂದರೆ ಎರಡನೇ ನಂಬರ್ ಅಂತಂದರೆ ಇಲ್ಲಿ ಚಂದ್ರ ಮನಸ್ಸಿನ ಕಾರಕ, ಚಂದ್ರನ ಪಕ್ಕ ನಾಲ್ಕನೇ ನಂಬರ್ ರಾಹು ಇದ್ದರೆ, ಅಕ್ಕಪಕ್ಕ ಎಲ್ಲಾದರೂ ಏಳನೇ ಮನೇಲಿ ಕೇತು ಇದ್ದರೆ ಮೊಬೈಲ್ ನಂಬರಲ್ಲಿ, ಚಂದ್ರನ ಅಕ್ಕಪಕ್ಕ ಎಂಟು ಶನಿ ಇದ್ದರೆ ಸ್ವಲ್ಪ ಡೇಂಜರ್. ಈ ನಂಬರ್ಗಳೇನ ಇದ್ದರೆ ಸ್ವಲ್ಪ ಎಚ್ಚರ. ಈ ನಾಲ್ಕು ನಂಬರು ನಿಮ್ಮ ಮೊಬೈಲ್ ನಂಬರಲ್ಲಿ ಇಲ್ಲ ಅಂದರೆ ಇದೇ ಒಂದು ಅಗೋಚರವಾದ ಶಕ್ತಿ, ಇದೇ ನಿಮಗೆ ಅದೃಷ್ಟ ತಂದು ಕೊಡುತ್ತೆ. ನೋಡಿ, ಮೊಬೈಲೇ ಅದೃಷ್ಟ ತಂದು ಕೊಡುತ್ತೆ, ಮೊಬೈಲ್ ನಂಬರೇ ಅದೃಷ್ಟ ತಂದು ಕೊಡುತ್ತೆ ಅಂತಂದರೆ ನೋಡ್ಕೊಳ್ಳಿ. ಈ ನಂಬರು ಇಲ್ಲ ಅಂತಂದರೆ, ಎಸ್ಪೆಷಲಿ ಎರಡನೇ ನಂಬರ್ ಏನಾದರೂ ಮೊಬೈಲುಗಳಲ್ಲಿ ಇಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ಅದೃಷ್ಟ ತಂದು ಕೊಡುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ. ಇದು ನ್ಯೂಮರಾಲಜಿ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ. ನಾವು ಜ್ಯೋತಿಷಿಗಳೇನು ದೇವರಲ್ಲ, ನಾವೇನು ಪವಾಡ ಪುರುಷರಲ್ಲ, ಅರ್ಥ ಆಯ್ತಾ? ಮಾರ್ಗದರ್ಶನ ಮಾಡೋರು, ಗೈಡೆನ್ಸ್ ಮಾಡೋರು, ಮೆಂಟರು, ಸೈಕ್ಯಾಟಿಸ್ಟ್ ಥರ ಕೌನ್ಸಿಲರ್ ಇದ್ದಾಗೆ, ಅರ್ಥ ಆಯ್ತಾ? ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.